ಗುರುವು ಅಷ್ಟಾವರಣಗಳಲ್ಲಿ ಮೊದಲನೇ ಸ್ಥಾನ. ನಾವು ಗುರು ಶಿವಪಥ ಹರಿಯಲು ಗುರುಪಥ ಮೊದಲು ಅಂತ ಹೇಳ್ತೀವಿ. ಶಿವಪಥ ಹರಿಯಲು ಗುರುಪಥ ಮೊದಲು ಅಂದರೆ ಗುರುವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡರೆ ನಮಗೆ ಗುರುವಿನ ಮಾರ್ಗದರ್ಶನದಿಂದ ನಮಗೆ ಶಿವಪಥ ಹರಿತದೆ. ಅಂದರೆ ಶಿವನನ್ನು ತಿಳಿದುಕೊಳ್ಳುವಂತಹ, ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತಹ ಶಿವನ ಪರಿಚಯ ನಮಗೆ ಸರಿಯಾಗಾಗುತ್ತೆ ಎಂಬುದಾಗಿ. ಇಲ್ಲಿ ಇನ್ನೊಂದು ಕಡೆ ಗುರು ಅಂದ ತಕ್ಷಣ ನಾವು ನಮಗೆ ನೆನಪಿಗೆ ಬರೋದು ಏನಪ್ಪ ಅಂತಂತಂದರೆ ಒಂದು ಭೌತಿಕ ದೇಹ, ಒಂದು ಶರೀರ ಅಂತ ನಾವು ತಿಳ್ಕೊಳ್ತೀವಿ. ಆ ಶರೀರಕ್ಕೆ ನಾವು ಗುರು ಅಂತ ನಾವು ಕರಿತೀವಿ. ಆದರೆ ಬಸವಣ್ಣನವರು ಒಂದು ಕಡೆ ಆ ಭೌತಿಕ ಶರೀರವನ್ನು ಅಥವಾ ವ್ಯಕ್ತಿಯನ್ನು ಗುರು ಅಂತ ಕರೀಲಿಕ್ಕೆ ಒಪ್ಪೋದಿಲ್ಲ. ಎಲ್ಲರಿಗೂ ಪರಮಾತ್ಮ ಸರಿಸಮಾನವಾಗಿ ಶರೀರವನ್ನು ಕೊಟ್ಟಿದ್ದಾನೆ. ಎಲ್ಲರಿಗೂ ಶರೀರ ಇದೆ. ಆದರೆ ಆ ಶರೀರದಲ್ಲಿ ಒಂದು ಕೆಲವರಿಗೆ ವಿಶೇಷತೆ ಇದೆ, ಕೆಲವರಿಗೆ ವಿಶೇಷತೆ ಇಲ್ಲ. ಆ ವಿಶೇಷತೆ ಏನಪ್ಪ ಅಂದರೆ ಅರಿವು, ಜ್ಞಾನ. ಆ ಅರಿವು, ಆ ಜ್ಞಾನಕ್ಕೆ ಬಸವಣ್ಣನವರು ಶರಣರು ಗುರು ಅಂತ ಕರೆದ್ರು. ಅದನ್ನೇ ಶರಣರು ಹೇಳ್ತಾರೆ, ಹರಿವೇ ಗುರು ಅಂತ ಹೇಳ್ತಾರೆ. ಹರಿವೇ ಗುರು ಅಂತ ಹೇಳ್ತಾರೆ. ಆದರೆ ನಾವು ತುಂಬ ಆಳಕ್ಕೆ ಹೋಗೋದಿಲ್ವಲ್ಲ, ಅದಕ್ಕೆ ನಾವು ಕೆಲವು ಕಡೆ ವ್ಯಕ್ತಿಗಳನ್ನೇ ಗುರುಗಳಾಗಿ ಸ್ವೀಕಾರ ಮಾಡ್ತಾ ಇದ್ದೀವಿ. ಅದು ನಮ್ಮ ಹಿಂದೂ ದೇಶದಲ್ಲಂತೂ ಆ ಗುರು ಹೆಸರು ಹೇಳ್ಕೊಂಡು ವ್ಯಕ್ತಿ ಪೂಜೆನೇ ಸ್ಟಾರ್ಟ್ ಆಗ್ಬಿಟ್ಟೈತೆ. ವ್ಯಕ್ತಿ ಪೂಜೆನೇ ಸ್ಟಾರ್ಟ್ ಆಗ್ಬಿಟ್ಟೈತೆ. ಗುರು ಅಂದರೆ ಒಂದು ವ್ಯಕ್ತಿ, ಪೂಜೆ ಮಾಡ್ರಿ. ಆದರೆ ಬಸವಣ್ಣವರು ಅದನ್ನು ಒಪ್ಪಲಿಲ್ಲ. ಅವರು ತನ್ನ ಸ್ವಯಂ ಗುರು ಅಂತಲೇ ಹೇಳ್ಕೊಳ್ಳಿಲ್ಲ. ಬಸವಣ್ಣನವರು ಸ್ವಯಂ ಗುರುಸ್ಥಾನದಲ್ಲಿದ್ರೂ ಕೂಡ ಬಸವಣ್ಣನವರು ನಾನು ಗುರು ಅಂತ ಎಲ್ಲೂ ಹೇಳ್ಕೊಳ್ಳಿಲ್ಲ. ಮತ್ತೇನು ಹೇಳ್ಕೊಂಡ್ರು? ನಾನು ಭಕ್ತ ಅಂತಲೇ ಹೇಳ್ಕೊಂಡ್ರು. ನಾನು ಭಕ್ತ, ನಾನು ಭಕ್ತ, ನಾನು ಭಕ್ತ ಅಂತಲೇ ಹೇಳ್ಕೊಂಡ್ರು. ಎಲ್ಲೂ ಕೂಡ ಗುರುಸ್ಥಾನಕ್ಕೆ ಅವ್ರು ನಿಲ್ಲಲೇ ಇಲ್ಲ. ಅವರನ್ನು ಅವರು ವೈಭವೀಕರಣಗೊಳಿಸ್ಕೊಳ್ಳೇ ಇಲ್ಲ. ಅವರನ್ನೆಲ್ಲೂ ಪೂಜೆ ಮಾಡಬೇಕು, ಮಾಡಿಸ್ಕೊಳ್ಬೇಕು ಅಂತ ಅನ್ಲೇ ಇಲ್ಲ. ಏನು ಹೇಳ್ತಾರೆ? ನಾನು ಭಕ್ತರಲ್ಲಿ ಭಕ್ತ, ಕಿರಿಯರಲ್ಲಿ ಕಿರಿಯ, ಶರಣರಲ್ಲಿ ಶರಣ. ನಾನು ಚಿಕ್ಕವನು, ನಾನು ಕಟ್ಟಕಡೆಯವನು, ನನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ. ಶಿವಶರಣರು ಅಂದರೆ ಜ್ಞಾನವಂತರು, ಶಿವನ ಜ್ಞಾನವನ್ನು ಹೊಂದಿರತಕ್ಕಂಥವ್ರು. ಶಿವನ ಜ್ಞಾನವನ್ನು ಯಾರು ಹರ್ತಿದ್ದಾರೆ ಅವರು ದೊಡ್ಡವರೇ ಹೊರತು ಇನ್ಯಾರೂ ದೊಡ್ಡವರಲ್ಲ.
ಒಂದು ಸ್ಪಷ್ಟೀಕರಣ ಆಗಬೇಕು. ಮನುಷ್ಯ ಹುಟ್ಟಿ ಮನುಷ್ಯನನ್ನು ಪೂಜೆ ಮಾಡೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಕೆಲವರು ಗುರುಸ್ಥಾನ ಕೊಟ್ಟು ಮನುಷ್ಯರನ್ನು ಪೂಜೆ ಮಾಡಿದ್ರೆ, ಇನ್ನು ಕೆಲವರು ದೇವರ ಸ್ಥಾನವನ್ನೇ ಕೊಟ್ಟು ಪೂಜೆ ಮಾಡ್ತಾ ಇದ್ದಾರೆ. ದೇವರ ಗುಡಿಗಳನ್ನ ಕಟ್ಟಿ ದೇವರ ಸ್ಥಾನವನ್ನೇ ಅವ್ರಿಗೆ ಕೊಟ್ಬಿಟ್ಟಿದ್ದಾರೆ. ನಾವು ಹುಟ್ಟಿ ಸತ್ತೋರ್ಗೆಲ್ಲರಿಗೂ ಗುಡಿ ಕಟ್ಟಿ, ನೆನ್ನೆ ಇದ್ದ ದಿವಸ ಸತ್ತೋರ್ಗೆಲ್ಲರಿಗೂ ಪೂಜೆ ಮಾಡ್ಕೊಂಡು ನಾವು ಅವ್ರಿಗೆ ಮೂರ್ತಿಗಳನ್ನ ಆಕಾರ ಕೊಟ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ, ಇನ್ನು ನಿರಾಕಾರ ಪರಮಾತ್ಮನನ್ನು ಹೇಗೆ ನಾವು ಅರ್ಥ ಮಾಡ್ಕೊಳ್ಳೋದು? ಅದಕ್ಕೆ BASAVANNA ನವರು ಹೇಳ್ತಾರೆ, ಎನ್ನ ಗತಿ ಮತಿ ನೀವೇ ಕಂಡಯ್ಯ, ನನಗೆ ಗತಿನೂ ನೀನೇ, ನನಗೆ ಮತಿನೂ ನೀನೇ. ಜೊತೆಗೆ ಹೇಳ್ತಾರೆ, ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಗತಿನೂ ನೀನೇ ಮತಿನೂ ನೀನೇ. ಎನ್ನ ಗುರು ಪರಮಗುರು, ಈ ಲೋಕದ ಗುರು ಇರ್ಬೋದು, ಆ ಲೋಕದ ಗುರು, ಯಾವುದೇ ಗುರು ಇರ್ಬೋದು, ನೀನೇ. ಅಂದ್ರೇನು? ಪರಮಾತ್ಮ. ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀವೇ ಕಂಡಯ್ಯ. ಯಾವುದು ಅಂತರಂಗದ ಜ್ಯೋತಿ? ಜೀವಾತ್ಮ. ಅಂತರಂಗದ ಜ್ಯೋತಿ ಸ್ವರೂಪದಲ್ಲಿ ನನ್ನಲ್ಲಿದ್ದೀಯಲ್ಲ, ಆ ಜೀವಾತ್ಮನ ರೂಪದಲ್ಲಿ ಅದೂ ನೀನೇ. ಹೊರಗಡೆ ನೀನು ಪ್ರಕಾಶಮಾನವಾಗಿದ್ದೀಯಲ್ಲ ಈ ಬ್ರಹ್ಮಾಂಡದಲ್ಲಿ, ಅದೂ ನೀನೇ. ಹೊರಗಡೆ ಪ್ರಕಾಶಮಾನವಾಗಿರ್ತಕ್ಕಂಥ ಪರಮಾತ್ಮ ಜ್ಯೋತಿ ಸ್ವರೂಪವಾಗಿರ್ತ ಪರಮಾತ್ಮ ಅದೂ ನೀನೇ. ನನ್ನ ಅಂತರಂಗದಲ್ಲಿ ಪ್ರಕಾಶಮಾನವಾಗಿ ಜೀವಾತ್ಮನಾಗಿದ್ದೀಯಲ್ಲ, ಅದೂ ನೀನೇ. ಎಲ್ಲವೂ ನೀನೇ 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 ನೀನೇ. ಎನ್ನ ಗುರು ಪರಮಗುರು ಎಲ್ಲವೂ ನೀನೇ, ಎನ್ನ ಅಂತರಂಗದ ಜ್ಯೋತಿನೂ ಕೂಡ ನೀನೇ ಅಂತ BASAVANNA ನವರು ಶರಣರು ಹೇಳುವಾಗ, ನಾವು ವ್ಯಕ್ತಿಗಳಿಗೆ ವಿಶೇಷತೆಯನ್ನು ಕೊಟ್ಟು ಗುರುಸ್ಥಾನಕ್ಕಿಟ್ಟು ವ್ಯಕ್ತಿ ಪೂಜೆಗಳು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನಮಗೆ ಮೂಲ ಆಳವಾದ ಅರಿವಿನ ಪ್ರಜ್ಞೆ ಇಲ್ಲದೆ ಇರೋದ್ರಿಂದ ನಾವು ಗುರು ಹೆಸರು ಹೇಳ್ಕೊಂಡು ವ್ಯಕ್ತಿ ಪೂಜೆಗಳು ಮಾಡಕ್ಕೆ ಹೊರಟಿದ್ದೀವಿ ನಮ್ಮ ಭಾರತ ದೇಶದಲ್ಲಿ. ಮಹಮ್ಮದ್ ಪೈಗಂಬರ್ ಸಹ ಗುರುಸ್ಥಾನವನ್ನು ಒಪ್ಕೊಳ್ಳಿಲ್ಲ, ಅವರು ಭಕ್ತ ಸ್ಥಾನಕ್ಕೆ ಬಂದರು. ಜೊತೆಗೆ ಎಲ್ಲ ದಾರ್ಶನಿಕರು ಕೂಡ, ಈ ಜಗತ್ತಿನ ಎಲ್ಲ ದಾರ್ಶನಿಕರು ಯಾರೊಬ್ಬರೂ ಕೂಡ ಗುರುಸ್ಥಾನಕ್ಕೂ ಸಹ ನಿಲ್ಲಲಿಲ್ಲ. ನೋಡ್ರಿ, ಈ ಗುರುಪೂಜೆ ಅಂತಕ್ಕಂಥದ್ದು ವಿಶ್ವದಲ್ಲಿ ಎಲ್ಲೂ ಇಲ್ಲ, ನಮ್ಮ ಭಾರತ ದೇಶದಲ್ಲಿ ಮಾತ್ರ ಐತೆ ಗುರುಪೂಜೆ ಅಂತಕ್ಕಂಥದ್ದು.
ಯಾವ ಮೂಲೆಲ್ಲಾರ ಹೋಗಿ ಎಂಥದ ದೊಡ್ಡ ದೊಡ್ಡ ಧರ್ಮಗಳು ಕಟ್ಕೊಂಡಿರೋರು ಇದ್ದಾರೆ. ಆ ಧರ್ಮದವ್ರು ಯಾರೂ ಮಾಡ್ತಾ ಇಲ್ಲ. ಇಲ್ಲಿ ವ್ಯಕ್ತಿ ಪೂಜೆಗೊಂದು ಕಾರಣ ಬೇಕಷ್ಟೇ. ವ್ಯಕ್ತಿ ಪೂಜೆಗಳಿಗೊಂದು ಕಾರಣ ಬೇಕು. ತನ್ನನ್ನು ತಾನು ವೈಭವೀಕರಣಗೊಳಿಸ್ಕೊಂಡು ಈ ಅಮಾಯಕರನ್ನು, ಸ್ವಲ್ಪ ತಿಳುವಳಿಕೆ ಕಡಿಮೆ ಇರತಕ್ಕಂಥ ಇವ್ರನ್ನೆಲ್ಲ ಆಳ್ಬೇಕಲ್ಲ, ಹೀಗಾಗಿ ಆ ಗುರುಸ್ಥಾನವನ್ನು ಅಲಂಕಾರ ಮಾಡಿಸ್ಕೊಂಡು ವ್ಯಕ್ತಿ ಪೂಜೆಗಳು ಮಾಡಿಸ್ಕೊತಾ ಇದ್ದಾರೆ. ಆದರೆ BASAVANNA ನವ್ರು ಹೇಳ್ತಾರೆ, ಯಾರು ಗುರುಸ್ಥಾನಕ್ಕೆ ನಿಲ್ಲೋದಿಲ್ಲ. ಗುರುಸ್ಥಾನ ಅಂತಕ್ಕಂಥ ಇದ್ದರೆ ಅದು ಪರಮಾತ್ಮನೇ. ಇನ್ನೂ ನೀನು ಅದನ್ನು ನಂಬಲಿಲ್ಲ ಅಂತಂದರೆ ನಿನ್ನ ಒಳಗಡೆ ಇರ್ತಕ್ಕಂಥ ಹರಿವೇ ನಿನಗೆ ಗುರು. ನಿನ್ನ ಒಳಗಡೆ ಇರ್ತಕ್ಕಂಥ ಹರಿವೇನಿದೆಯಲ್ಲ, ಆ ಹರಿವೇ ನಿನಗೆ ಗುರು, ಅದೇ ನಿನಗೆ ದಾರಿ ತೋರಿಸೋದು. ಆ ಅರಿವನ್ನು, ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಅರಿವನ್ನು ಯಾರು ಗುರುತಿಸಿ ಕೊಡ್ತಾರೆ ನಮಗೆ, ಅವರು ಗುರು. ಅಂಥವ್ರು ಗುರುಸ್ಥಾನಕ್ಕೆ ನಿಲ್ಲಕ್ಕೆ ಅವ್ರು ಇಷ್ಟ ಬೀಳಲ್ಲ. ಈಗ ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಹರಿವೇನಿದೆಯಲ್ಲ, ಆ ಹರಿವನ್ನು ಜಾಗೃತ ಮಾಡಿ ಆ ಹರಿವನ್ನು ನಮಗೆ ತಿಳಿಸ್ಕೊಡ್ತಾರಲ್ಲ, ಅವರು ಗುರು ಅಂತ ಒಪ್ಪೋದಾದರೆ ಅವರು ಅದಕ್ಕೆ ನಿಲ್ಲೋದಿಲ್ಲ. ಅವ್ರು ನಮ್ಮ ಇಲ್ಲಪ್ಪ ನಾನು ಗುರು ಅಲ್ಲ ಅಂತಾರೆ. ಆ ರೀತಿ ಆಶ್ರಯವನ್ನು ತೆಗೆದುಕೊಂಡು ಆ ರೀತಿ ವ್ಯವಸ್ಥೆಗಳನ್ನು ಮಾಡಿಕೊಂಡು ಗೂಡು ಕಟ್ತವೆ. ಇನ್ನು ಕೆಲವು ಮರದಲ್ಲಿರ್ತಕ್ಕಂಥ ಕೆಂಪು ಇರುವೆಗಳು, ಆ ಕೆಂಪು ಇರುವೆಗಳಂತ ಇರ್ತವೆ, ಅದಕ್ಕೆ ಕೆಂಪು ಗೊದ್ದ ಅಂತ ಕರೀತಾರೆ, ಕೆಂಜಿರುವೆ ಅಂತ ಕರೀತಾರೆ. ಆ ಕೆಂಜಿರುವೆ ಆ ಎಲೆಗಳನ್ನು, ಅದೇ ಮರದಲ್ಲಿರ್ತಕ್ಕಂಥ ಅದೇ ಟೊಂಗೆನಲ್ಲಿರ್ತಕ್ಕಂಥ ಮರಗಳನ್ನು ಅಲ್ಲೇ ಆ ಎಲೆಗಳನ್ನೇ ತಕೊಂಡು ಆ ಎಲೆಗಳನ್ನೇ ತನ್ನ ಜೊಲ್ಲು, ಅಂಟು ಜೊಲ್ಲಿನ ರಸದಿಂದ ಅಂಟಿಸಿ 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 ಅಲ್ಲೇ ಒಂದು ಕವರ್ ಥರ ಮಾಡಿಬಿಡ್ತೇವೆ. ಒಂದು ಪ್ಲಾಸ್ಟಿಕ್ ಕವರನ್ನು ಹೇಗೆ ಮಾಡ್ತೀವಿ ಹಂಗೆ ಗುಂಡಿಗೆ ಒಂದು ಪ್ಲಾಸ್ಟಿಕ್ ಕವರ್ ಥರ ಮಾಡಿ ಒಂದು ಉಂಡೆ ಥರ ಆ ಎಲೆಗಳನ್ನು ತೇಪೆ ಹಾಕಿ ತನ್ನ ಜೊಲ್ಲಿಂದ ಒಂದು ಗೋಲಾಕಾರದ ಒಂದು ಉಂಡೆಯನ್ನು ಕಟ್ಟಿ ಅದರೊಳಗಡೆ ಸೇರಿಕೊಂಡು ಅದರಲ್ಲಿ ಮೊಟ್ಟೆ ಇಕ್ಕಿ ಮರಿ ಮಾಡಿ ಸಂತಾನೋತ್ಪತ್ತಿ ಮಾಡ್ತವೆ. ಇವೆಲ್ಲ ಯಾರು ಕಲಿಸ್ಕೊಟ್ರು? ಎಲ್ಲಿಂದ ಬಂತು ಅವಕ್ಕೆಲ್ಲ ಜ್ಞಾನ? ಎಲ್ಲಿಂದ ಬಂತು ಜ್ಞಾನ? ಕೆಲವು ಹಕ್ಕಿಗಳು ಯಾವ ಯಾವುದೋ ದೇಶದಿಂದ ಸಮುದ್ರಗಳನ್ನು ದಾಟಿಕೊಂಡು, ಗಡಿಗಳನ್ನು ದಾಟಿಕೊಂಡು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬಂದು ಅಲ್ಲಿ ರಕ್ಷಣೆ ಪಡೆದು ಅಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡಿಕೊಂಡು ಆ ಮರಿಗಳಿಗೆ ರೆಕ್ಕೆಯನ್ನು ಬಲಿತ ಮೇಲೆ ಮತ್ತೆ ಆ ಮರಿಗಳನ್ನು ಕರೆದುಕೊಂಡು ಎಲ್ಲಿಂದ ಬಂದುವೋ, ಯಾವ ದೇಶದಿಂದ ಬಂದುವೋ, ಯಾವ ನಾಡಿಂದ ಬಂದುವೋ, ಯಾವ ಟೆರಿಟರಿಯಿಂದ ಬಂದುವೋ ಅಲ್ಲಿಗೆ ವಾಪಸ್ ಹೋಗ್ತವೆ ಅಂತಂತಂದರೆ ಅವಕ್ಕೆ ಎಷ್ಟು ಜ್ಞಾನ ಐತೆ. ಇವತ್ತು ನಾವು ಇಲ್ಲಿಂದ ಪಕ್ಕದ ರೋಡ್ಗೆ ಹೋಗ್ಬೇಕಾದ್ರೆ ಮೊಬೈಲ್ ಐತೆ ಅಂತ ಅಂದ್ಬಿಟ್ಟು ನಾವು ಗೂಗಲ್ಗೆ ಹೋಗಿ ನಾವು ಲೊಕೇಶನ್ ಹಾಕೋತೀವಿ. ಇಲ್ಲ ಅಂದರೆ ಅವ್ರನ್ನ ಕೇಳು, ಇವ್ರನ್ನ ಕೇಳು, ಇವ್ರನ್ನ ಕೇಳು, ಏನು ಮಹಾ ದೂರ ಏನಿಲ್ಲ, ಈ ಏರಿಯಾಯಿಂದ ಆ ಏರಿಯಾಗೆ ಹೋದ್ರೆ ನಮಗೆ ಗೊತ್ತಿಲ್ಲ.
ಇವತ್ತು ನಾವು ಆಧುನಿಕ ಯಂತ್ರಗಳನ್ನು ಬಳಸ್ತೀವಿ ಒಂದು ಕಡೆಯಿಂದ ಒಂದು ಕಡೆ ಹೋಗ್ಲಿಕ್ಕೆ. ಆ ಹಕ್ಕಿ ಪಕ್ಷಿಗಳು ಆಸ್ಟ್ರೇಲಿಯಾ, ಅಮೇರಿಕಾ, ಥೈಲ್ಯಾಂಡು, ಇನ್ನು ಯಾವ್ಯಾವುದೋ ಎಲ್ಲಿಂದೆಲ್ಲಿಂದಲೋ ಬರ್ತವೆ. ಇಲ್ಲಿ ನಮ್ಮ ರಂಗನತಿಟ್ಟು ಅನ್ನುವಂತಹ ಈ ರಾಮನಗರದಲ್ಲಿರ್ತಕ್ಕಂಥ ರಂಗನತಿಟ್ಟು ಅಂತಕ್ಕಂಥ ಜಾಗಕ್ಕೆ ಬರ್ತಾವೆ ನೋಡ್ರಿ. ಹೀಗೆ ಪ್ರತಿಯೊಂದಕ್ಕೂ ಕೂಡ ಅರಿವಿದೆ, ಪ್ರತಿಯೊಂದು ಜೀವರಾಶಿಗೂ ಕೂಡ ತನ್ನದೇ ಆದಂಥ ಜ್ಞಾನ ಇದೆ. ದೇವರು ಎಲ್ಲರಿಗೂ ಅವರವರ ಹಂತದಲ್ಲಿ ಜ್ಞಾನವನ್ನು ಕೊಟ್ಟಿದ್ದಾನೆ ಅಂತಂದಮೇಲೆ, ಎಲ್ಲರಿಗೂ ಅರಿವಿದೆ ಅಂದಮೇಲೆ ಅರಿವೇ ಜ್ಞಾನ, ಅರಿವೇ ಗುರು ಅಂತ ಅಂದಾಗ ಎಲ್ಲರೂ ಅವರವ್ರ ಮಟ್ಟಕ್ಕೆ ಗುರುಸ್ಥಾನಕ್ಕೆ ನಿಂತೇ ನಿಲ್ತಾರೆ. ಇಲ್ಲಿ ಸಲಾ ಮಾಡಿಸ್ಕೊಳ್ಳುವಂಥದ್ದು, ನಮಸ್ಕಾರ ಮಾಡಿಸೋ, ದೀರ್ಘದಂಡ ನಮಸ್ಕಾರ ಮಾಡಿಸ್ಕೊಳ್ಳುವಂಥದ್ದು ನಮ್ಮ ಭಾರತ ದೇಶದಲ್ಲಿ ಮಾತ್ರ.